ಜೈ ಮಾರುತಿ ಆಟೋ ಚಾಲಕರ ಸಂಘದ ವತಿಯಿಂದ ನಾಲ್ಕನೇ
ಕಾರ್ಯಕ್ರಮಕ್ಕೆ ಅನ್ನಪ್ರಭ, ಅನ್ನ ಸ್ವರೂಪಿಣಿ, ಅನ್ನಪೂರ್ಣೇಶ್ವರಿ ಅನ್ನದಾಸೋಹವನ್ನು ನಡೆಸಿದಂಥ ಯೋಗೀಶ್ವರ್ ಅವರಿಗೆ ಸಂಘದ ಪರವಾಗಿ ಪೂರ್ವಕವಾದ ನಮನಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಆಯೋಜಕರು, ಈ ಸಂಘದ ಪದಾಧಿಕಾರಿಗಳು ಆದಂತ ಹಾಗೂ ಈ ಸಂಘದ ಅಧ್ಯಕ್ಷರು ಆದಂತ ಮಹೇಶ್.
ಇದರಿಂದಲೇ ನಾನು ಬಂದಿದ್ದು. ನಾನು ಒಬ್ಬ ಆಟೋ ಡ್ರೈವರ್ ಆಗಿ ಬಂದನು, ಇವತ್ತು ನಾನು ಒಬ್ಬ ಶೋರೂಮ್ ಓನರ್ ಆಗಿದ್ದೀನಿ. ಇಷ್ಟೊಂದು ಜನ ಕಷ್ಟಪಟ್ಟು ಎಲ್ಲರೂ ಆಟೋ ಓಡಿಸ್ತೀರಾ. ಎಷ್ಟು ಜನ, ಸುಮಾರು ಒಂದು 2000ದಿಂದ 3000 ಜನ ಈ ಗಾರ್ಮೆಂಟ್ಸ್ ನೌಕರರಿಗೆ ತಾವೆಲ್ಲ ಬೆನ್ನೆಲುಬಾಗಿ, ನೀವೇನೇ ನಾನು ಡ್ರೈವಿಂಗ್ ಮಾಡ್ತೀನಿ ಅಂತ ಅನ್ಬೋದು, ಆದರೆ ಅವ್ರನ್ನೆಲ್ಲರನ್ನೂ ಅವ್ರ ಜೀವ ನಿಮ್ಮ ಮೇಲೆ ಕೊಟ್ಟಿರ್ತಾರೆ. ಇಷ್ಟು ನಂಬಿಕೆ ಇಟ್ಟು ನಿಮ್ಮ ಮೇಲೆ ಕಳಿಸ್ತಾರೆ. ಎಲ್ಲರೂ ಒಂದು ಒಗ್ಗಟ್ಟಲ್ಲಿ ಪ್ರದರ್ಶನ ಮಾಡಿ, ಅವ್ರ ಜೀವನ, ನಮ್ಮ ಜೀವನ, ನೀವು ಜೀವನ, ಎಲ್ಲದಕ್ಕೂ ಕಾರಣಕರ್ತರು ಆಟೋ ಡ್ರೈವರು. ಇದು ಎಲ್ಲರೂ ಬಂದ್ಕೊಂಡು ಎಲ್ಲರೂ ಒಳ್ಳೆತನದಿಂದ ನಮ್ಮ ತಿಪಟೂರಲ್ಲಿ ಕೆಲಸ ಮಾಡ್ತಾಯಿದ್ದೀರಾ. ನಮ್ಮ ಕಂಪ್ನಿಯವರು ಸರ್, ಮೊನ್ನೆ ಈಗ ಒಂದು 6 ತಿಂಗಳಲ್ಲಿ ನಮ್ಮ ಕಂಪ್ನಿಯವರು ವಿಸಿಟ್ ಮಾಡಿದರು. ತುಂಬ ಖುಷಿ ಪಟ್ಟರು. ಇಷ್ಟೊಂದು ಜನ ಇಷ್ಟೊಂದು ಕೆಲಸ ಮಾಡ್ತಾಯಿದ್ರಲ್ಲ, ಈ ಒಂದು ಒಗ್ಗಟ್ಟು ಇದನ್ನೆಲ್ಲ ನೋಡಿ ನಮ್ಮ ಕಂಪ್ನಿಯವರು, ಬಜಾಜ್ ಕಂಪ್ನಿಯವರು ಭಾಳ ಪ್ರಶಂಸೆ ಪಟ್ಟರು. ಇದಕ್ಕೆಲ್ಲದಕ್ಕೂ ನಾನು ಆಭಾರಿಯಾಗಿರ್ತೀನಿ. ನಿಮ್ಮ ಒಗ್ಗಟ್ಟು, ಇಂಥ ಒಂದು ಕಾರ್ಯಕ್ರಮಗಳು ಇವೆಲ್ಲ ನಡೀತಾ ಇರಬೇಕು. ನಾವು ಯಾವತ್ತೂ ಸದಾ ನಿಮ್ಮ ಜೊತೆ ಇರ್ತೀವಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ.